ಸಿದ್ದಾಪುರ ಕೋರ್ಡಿನೇಷನ್ ಕಮಿಟಿಯಿಂದ ಈ ಪತ್ರಿಕಾಗೋಷ್ಠಿಯನ್ನು ನಡೆಸ್ತಾ ಇದೆ. ಕೋರ್ಡಿನೇಷನ್ ಕಮಿಟಿಯ ಸದಸ್ಯರಾದಂಥ ಹಿರಿಯರಾದಂಥ ಕಾಮ್ರೇಡ್ ಸಿ ಯು ಮುಸ್ತಫಾ ಅವರು ನನ್ನ ಜೊತೆಯಲ್ಲಿದೆ. ಸಿದ್ದಾಪುರ ಕರಡಿಕೋಟ್ನ ಪಾರ್ಟಿ ಶಾಖೆಯ ಸಕ್ರಿಯ ಕಾರ್ಯಕರ್ತರಾದಂಥ ಉಮ್ಮರವರು ಕೂಡ ನನ್ನ ಜೊತೆಯಲ್ಲಿ ಈ ಪತ್ರಿಕಾಗೋಷ್ಠಿಯಲ್ಲಿ ಇದೆ. ಬಾಂಧವರೇ, ಇವತ್ತಿನ ಪರಿಸ್ಥಿತಿ ಏನಂತ ಹೇಳಿದ್ರೆ, ಸಿದ್ದಾಪುರದ ಸುತ್ತಮುತ್ತ ಇರುವಂಥ ಒಂದು ಮೂವತ್ತು ಸಾವಿರದ ಅಷ್ಟು ಬರುವಂಥ ಅಂದಾಜು ಬರುವಂಥ ಜನರು ಬಡಪಾಯಿಗಳು, ತೋಟ ಕಾರ್ಮಿಕರು, ಕೂಲಿ ಕೆಲಸ ಮಾಡುವಂಥ ಪಾಪದವರಿಗೆ ಒಂದು ಸರ್ಕಾರಿ ಆಸ್ಪತ್ರೆ ಇದೆ ಸಿದ್ದಾಪುರದಲ್ಲಿ. ಅಂದರೆ ಒಂದೇ ಡಾಕ್ಟ್ರ್ ಇರುವುದು. ಡಾಕ್ಟ್ರುಗಳು ಒಂದು ನಾಲ್ಕೈದು ಆರು ಡಾಕ್ಟ್ರು ಬೇಕಾದಂಥ ಕಡೆ ಒಂದೇ ಡಾಕ್ಟ್ರನ್ನ ಸುಧಾರಿಸಿಕೊಂಡು, ಮತ್ತು ಅದು ಅಲ್ಲದೆ ಹೆರಿಗೆ ಸಂಬಂಧಪಟ್ಟ ರೀತಿಯಲ್ಲಿ ಹೆಂಗಸರಿಗೆ ಬೇಕಾದಂಥ ಲೇಡಿ ಡಾಕ್ಟ್ರುಗಳು ಕೂಡಲೇ ಸಿದ್ದಾಪುರಕ್ಕೆ ಪೋಸ್ಟ್ ಮಾಡಬೇಕು. ಮತ್ತು ಸಿದ್ದಾಪುರದ ಸರ್ಕಾರಿ ಆಸ್ಪತ್ರೆಯ ನೋಡಿ ಎಕ್ಸ್ರೇ ಆಗಲಿ, ಲ್ಯಾಬ್ ಅದು, ಮತ್ತು ಎಲ್ಲ ಮೆಟೀರಿಯಲ್ಸ್ ಕೂಡ ಕೂಡಲೇ ಅದು ಚಾಲನೆಯಲ್ಲಿ ಆಗಬೇಕು. ಅದು ಅಲ್ಲದೆ ಅಲ್ಲಿ ಅಡ್ಮಿಟ್ ಆಗುವಂಥ ರೋಗಿಗಳಿಗೆ ಒಂದು ಏನಾದರೂ ಒಂದು ಬ್ರೆಡ್ಡು, ಹಾಲು ಕೊಡುವಂಥ ಇದು ಆಗಬೇಕು. ಮತ್ತು ಅವರಿಗೆ ಮಧ್ಯಾಹ್ನ ರಾತ್ರಿ ಎಲ್ಲ ಸಾಧಾರಣ ಪಾಪದವರಿಗೆ ಏನಾದರೂ ಒಂದಿಷ್ಟು ಊಟ ಕೊಡುವಂಥ ರೀತಿಯಲ್ಲೆಲ್ಲ ಈ ಆಸ್ಪತ್ರೆಯಲ್ಲಿ ಮಾಡಬೇಕು. ಅಷ್ಟು ಒಂದು ಪಾಪ್ಯುಲೇಷನ್ ಇರುವ ಈ ಪ್ರದೇಶದಲ್ಲಿ ಕೇಂದ್ರ ಈ ಸರ್ಕಾರ ನೋಡಿ, ರಾಜ್ಯ ಸರ್ಕಾರ ಆಗಲಿ, ನಮ್ಮ ಜಿಲ್ಲಾ ಆಡಳಿತ ಸಿದ್ದಾಪುರ ಒಂದು ಸಿದ್ದಾಪುರವನ್ನು ಕಡೆಗಣಿಸಿ ಇಲ್ಲಿ ಬೇಕಾದಂಥ ಯಾವುದೊಂದು ಮೂಲಭೂತ ಸೌಕರ್ಯಗಳು ಇಲ್ಲದಂಥ ರೀತಿಯಲ್ಲಿ ಆಗಿದೆ ಅಂತ ನಿಮಗೆ ನೋಡಿದರೆ ಗೊತ್ತಾಗುತ್ತದೆ. ಒಂದೇ ಡಾಕ್ಟರ್ ಇರೋದು, ಬೆಳಿಗ್ಗೆಯಿಂದ ಕ್ಯೂ ನಿಲ್ಲೋದು, ಎಷ್ಟೋ ಜನ ಬರೋದು, ಅಲ್ಲಿ ಕೆಲವರಿಗೆ ಅರ್ಧಂಬರ್ಧ ಜನಕ್ಕೆ ಟ್ರೀಟ್ಮೆಂಟ್ ಸಿಗ್ತದೆ, ಉಳಿದವರು ಬಹಳ ನಿರಾಸೆಯಾಗಿ ಹೋಗ್ತಾ ಇರುವಂಥ ಪರಿಸ್ಥಿತಿ ಕೂಡ ಇಲ್ಲಿ ಇದಾಗಿದೆ. ಇದರಿಂದ ಸಾಮಾನ್ಯ ಜನರು, ಕಷ್ಟದ ಪರಿಸ್ಥಿತಿ ಎದುರಿಸ್ತಾ ಇರುವಂಥ ಪಾಪದವರು ಬಹಳ ತೊಂದರೆಯಲ್ಲಿದೆ. ಅದರಿಂದ ನೇರವಾಗಿ ಜಿಲ್ಲಾ ಆಡಳಿತ ಇದಕ್ಕೆ ಕೂಡಲೇ ಮಧ್ಯಪ್ರವೇಶನ ಮಾಡಬೇಕು. ಮತ್ತು ನಮ್ಮ ಸ್ಥಳದ M L A M L A ಅವರು ಕೂಡ ಸ್ವಲ್ಪ ಜವಾಬ್ದಾರಿಯಲ್ಲಿ ಅದಕ್ಕೆ ಇರುವಂಥ ಒಂದು ಸಲಹೆಗಳು ಕೊಟ್ಟು ಕೆಲಸ ಶುರು ಮಾಡಿಸಬೇಕು ಅಂತ ನಾವು ಒತ್ತಾಯ ಮಾಡ್ತಾ ಇದ್ದೀವಿ. ಎರಡನೇದಾಗಿ ನೋಡಿ, ಕಳೆದ ಬಿ ಜೆ ಪಿ ಸರ್ಕಾರ ಇರುವ ಟೈಮಲ್ಲಿ ಇಲ್ಲಿ ಆಸ್ಪತ್ರೆಯ ಡೆವಲಪ್ಮೆಂಟು ಮಾಡೋದಕ್ಕೋಸ್ಕರ ಆಗಿ ಒಂದು ಕಮಿಟಿಯನ್ನು ಮಾಡಿದ್ದಾರೆ. ಆ ಕಮಿಟಿಯಲ್ಲಿ ಈ ಆಸ್ಪತ್ರೆಯ ವಿಷಯಗಳ ಬಗ್ಗೆ ಏನಾದರೂ ಕುಂದುಕೊರತೆಗಳಿದ್ದರೆ ಚರ್ಚೆ ಮಾಡಿ ಅದಕ್ಕಿರುವಂಥ ಪರಿಹಾರ ಕಾಣಬೇಕು ಅಂತೇಳಿ ಒಂದು ಕಮಿಟಿ ಮಾಡಿದ್ರು. ಅವರು ಇರುವ ಟೈಮಲ್ಲಿ ಕೂಡ ಏನು ಪ್ರಯೋಜನ ಆಗಿಲ್ಲ. ಇವತ್ತು ಆ ಕಮಿಟಿ ನಿಷ್ಕ್ರಿಯವಾಗಿದೆ. ಕಮಿಟಿ ಇದೆಯೋ ಏನು, ಅದ್ರದ್ದು ಚ- ಚಲಾವಣೆಯಲ್ಲಿ ಇದೆಯೋ ಎಂದು ನಮಗೆ ಅರ್ಥ ಆಗ್ತಾ ಇಲ್ಲ. ಇವತ್ತು ನಾನು ಎಮ್ ಎಲ್ ಎ ಅವರಿಗೆ ನೇರವಾಗಿ ಹೇಳ್ತಾ ಇರುವುದೇನು ಹೇಳಿದರೆ, ನೋಡಿ ಸ್ವಾಮಿ, ನೀವು ಇಲ್ಲಿ ಆಸ್ಪತ್ರೆಯ ಡೆವಲಪ್ಮೆಂಟ್ ಕಮಿಟಿ ಕೂಡಲೇ ಸೇರಿಸಬೇಕು. ಅದಕ್ಕಿರುವಂಥ ಒಂದು ಆ, ಕಾಳಜಿ ತಂದು ಅದಕ್ಕಿರುವಂಥ ಕೆಲಸ ಆಗಬೇಕು ಅಂದು ಸಿದ್ದಾಪುರನ ಕಡೆಗಣಿಸೋದು ನಿಲ್ಲಿಸಬೇಕು ಅಂತ ಹೇಳಿ ಈ ಮೂಲಕ ಸಿ ಪಿ ಎಂ ಪಕ್ಷದ ಜಿಲ್ಲೆ ಈ ಸಿದ್ದಾಪುರ ಕೋರ್ಡಿನೇಷನ್ ಕಮಿಟಿಯ ಪರವಾಗಿ ನಾನು ಒತ್ತಾಯ ಮಾಡ್ತಾ ಇದ್ದೇನೆ.